Likewise, 13 gives better yield.
sir ನಮಸ್ಕಾರ. ಇದು ಟ್ರ್ಯಾಕ್ಟ್ರಿ App ಅಂತೇಳಿ.
Needless to say, medicine and crop protection are indispensable.
ಈ ಟ್ರ್ಯಾಕ್ಟ್ರಿ ಆ್ಯಪ್ ಮುಖಾಂತರ ರೈತರು ಹಳೆಯ ಟ್ರ್ಯಾಕ್ಟ್ರಿ ಕೃಷಿ ಉಪಕರಣಗಳನ್ನ ಮಾರಾಟನೂ ಮಾಡ್ಬೋದು, ಖರೀದಿನೂ ಮಾಡ್ಬೋದು ಸರ್.
Now let's turn to summer, with the emphasis on competition.
ಅಂದ್ರೆ ಈ ನಿಮ್ಮ ಹತ್ರ ಹಳೆ ಟ್ರ್ಯಾಕ್ಟ್ರಿಗಳು ಇರ್ತವೆ, Swaraj, John Deere, washing machine, cultivator, rotavator, trolley, ಎತ್ತಿನ ಗಾಡಿ, ಯಾವುದೇ ಹಳೆಯ ಕೃಷಿ ಉಪಕರಣ ನೀವು ಮಾರಾಟ ಮಾಡ್ಬೇಕು ಅಂದ್ರೆ ನಮ್ಮ ಟ್ರ್ಯಾಕ್ಟ್ರಿ ಆ್ಯಪ್ನ ಡೌನ್ಲೋಡ್ ಮಾಡಿ ಸರ್.
Here, he tractor the cultivators are formed and work on reaching the costly chemicals. Here next is the best part to overcome these problems.
ಇಲ್ಲಿ ನೀವು ಫೋಟೋ ಹಾಕೋದ್ರ ಮುಖಾಂತರ, ಅದ್ರಲ್ಲಿ ಮಾಹಿತಿ ಪ್ರಸ್ತುತಪಡಿಸೋದ್ರ ಮುಖಾಂತರ ನೀವು ನಮ್ಮ ಆ್ಯಪಲ್ಲಿ ಮಾರಾಟ ಮಾಡಕ್ ಆಗ್ಬೋದು ಸರ್.
Putting the goes out like a and covers the whole surface area of the plant. The Northwest can plow the liquid primer, whereas it is freely run on a can spray much longer.
ಅದೇ ರೀತಿ ನೀವು ಯಾವ್ದಾದ್ರು ಟ್ರ್ಯಾಕ್ಟ್ರಿಗಳು, ಹಳೆ ಟ್ರ್ಯಾಕ್ಟ್ರಿಗಳು, tiller ನೋಡ್ತಾ ಇದ್ದೀರಿ ಅಂದ್ರೆ ನಮ್ಮ ಆ್ಯಪ್ನ ಮುಖಾಂತರ ನೀವು ಅದರ ಡೀಟೇಲ್ಸ್ ಮಾಹಿತಿ ತಿಳ್ಕೊಂಡು ಅವರ ಮಾರಾಟಗಾರರ ಸಂಪರ್ಕಿಸ್ಬೋದು.
So it saves cost of the chemical.
ಅವರ ಅಡ್ರೆಸ್ಸಿಗೆ ಹೋಗಿ ಆ ಗಾಡಿ ಬಗ್ಗೆ, ಆ machine ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಖರೀದಿ ಮಾಡ್ಬೋದು ಸರ್.
Here next is helping use speed up the process and make the system imprecise.
ರೈತರಿಗೆ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತಾ ಇದ್ದೀರಾ.
ಹೌದು ಸರ್. ಅಂದ್ರೆ ಏನಂದ್ರೆ ಹಳೆ ಟ್ರ್ಯಾಕ್ಟ್ರಿ ಕೃಷಿ ಮಾರಾಟಗಾರರು ಮತ್ತು ಖರೀದಿ ಮಾಡೋರನ್ನ ಸಂಪರ್ಕ ಮಾಡೋಕ್ಕೆ ನಾವು ಈ ಆ್ಯಪ್ನ ಮಾಡಿದೀವಿ ಸರ್.
14 liter tank was used for the Less longer working without repairs, easy to clean the tank.
ನಾನು ಒಬ್ಬ ರೈತ, ನಮಗೆ ಇದು ಟ್ರ್ಯಾಕ್ಟ್ರಿ ಮಾರಾಟ ಮಾಡೋಕ್ಕೆ ಹಳೆ ಟ್ರ್ಯಾಕ್ಟ್ರಿಗಳು ನೋಡ್ತಾ ಇದ್ವಿ ಅಂದ್ರೆ ಎಲ್ಲೂ ಒಂದು ಆ್ಯಪ್ ಇರಲಿಲ್ಲ ಸರ್.
Electronic duster SR4 next can be converted into a duster in a few simple steps.
ಅದಕ್ಕೋಸ್ಕರ ನಾವು ಈ ಆ್ಯಪ್ನ ಮಾಡಿದೀವಿ. ಈ ಆ್ಯಪ್ ಮುಖಾಂತರ ರೋಟ್ರಿ, ಕಲ್ಟಿವೇಟ್ರು, trolley, ಯಾವುದೇ ಕೃಷಿ ಉಪಕರಣಗಳು ನೀವು ವ್ಯಾಪಾರನೂ ಮಾಡ್ಬೋದು ಸರ್, ಖರೀದಿ ಮಾಡ್ಬೋದು, ಮಾರಾಟನೂ ಮಾಡ್ಬೋದು sir.
Thank you sir.
ಇದರಲ್ಲಿರುವ ಫೋರ್ ವೀಲ್ ಡ್ರೈವ್ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುತ್ತದೆ ಮತ್ತು ಅಡೆತಡೆಗಳನ್ನು ತುಂಬಾ ಸುಲಭ ಉತ್ತಮವಾಗಿದೆ. ಈ ಟ್ರ್ಯಾಕ್ಟರ್ ತುಂಬಾ ಶಕ್ತಿಶಾಲಿಯಾಗಿರೋದ್ರಿಂದ ಕಬ್ಬಿನ ಬೆಳೆಗಳನ್ನು ಕತ್ತರಿಸಲು ಈ ಟ್ರ್ಯಾಕ್ಟರ್ ಹೇಳಿ ಮಾಡಿಸಿದಂತಿದೆ. ಇದರ ಮೈಲೇಜ್ ಕೂಡ ಉತ್ತಮವಾಗಿದೆ. ಒಟ್ಟಿನಲ್ಲಿ ಇದು ಒಂದು ಬಲಿಷ್ಠವಾದ ಟ್ರ್ಯಾಕ್ಟರ್ ಆಗಿದೆ. ಒಂದು ವೇಳೆ ನಿಮಗೂ ಸಹ ಟ್ರ್ಯಾಕ್ಟರ್ ತೆಗೆದುಕೊಳ್ಳಬೇಕೆಂದರೆ ಮ್ಯಾಸಿ ಫರ್ಗ್ಯೂಸನ್ 6028 ಅನ್ನೇ ತೆಗೆದುಕೊಳ್ಳಿ. ಇದರ ಕಾರ್ಯಕ್ಷಮತೆಯ ಬಗ್ಗೆ ಸಂದೇಹವೇ ಇಲ್ಲ. ಮ್ಯಾಸಿ ಫರ್ಗ್ಯೂಸನ್ 6028 ಟ್ರ್ಯಾಕ್ಟರ್ ಸಣ್ಣ ಟ್ರ್ಯಾಕ್ಟರ್ಗಳಲ್ಲಿ ಉತ್ತಮವಾದ ಟ್ರ್ಯಾಕ್ಟರ್ ಆಗಿದೆ. ಮ್ಯಾಸಿ ಫರ್ಗ್ಯೂಸನ್ 6028 ಟ್ರ್ಯಾಕ್ಟರ್ ಒಂದು ಒಳ್ಳೆಯ ಟ್ರ್ಯಾಕ್ಟರ್ ಆಗಿದೆ.
ನನ್ನ ಹೆಸರು ಡಾಕ್ಟರ್ ದೇವೇಗೌಡ. ನಾನು ಇದೇ ಯೂನಿವರ್ಸಿಟಿಯಲ್ಲಿ ಪ್ರಾಧ್ಯಾಪಕರು ಆಗಿದ್ದೆ. ಈಗ ಅಮೆರಿಕದಲ್ಲಿ ಇದ್ದೀನಿ. ಇವತ್ತು ಕೃಷಿ ಮೇಳ ಇದಕ್ಕೋಸ್ಕರನೇ ಬಂದಿದ್ದೀನಿ ನಾನು. ಈ ಕೋಳಿ ಪ್ರಪಂಚ ಇದರ ಉದ್ದೇಶ ಏನಂದ್ರೆ, ಉತ್ತಮ ಆರೋಗ್ಯಕ್ಕಾಗಿ ಕೋಳಿ ಮಾಂಸ ಮತ್ತು ಮೊಟ್ಟೆ ಯಾವ ರೀತಿ ನಮ್ಮ ಆರೋಗ್ಯಕ್ಕೆ ಅನುಕೂಲ, ಇದ್ರ ಬಗ್ಗೆ ತಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಮೊಟ್ಟೆ ಕೋಳಿ ಇದೆ. ಈ ಮೊಟ್ಟೆ ಕೋಳಿ ಏನಂದ್ರೆ ಒಂದು ವರ್ಷಕ್ಕೆ ಸುಮಾರು 320 ಮೊಟ್ಟೆ ಇರ್ತವೆ. ಇದರ ಮೊಟ್ಟೆ ತುಂಬಾ ಪೌಷ್ಟಿಕವಾದ ಅಂಶ. ಇದನ್ನ ಪ್ರತಿಯೊಬ್ಬರು ಕೂಡ ಸೇವನೆ ಮಾಡಬಹುದು. ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ ಮಾಡ್ಬೋದು. ಇದರಲ್ಲಿ ಕಾರ್ಬೋಹೈಡ್ರೇಟ್ ಇರೋದಿಲ್ಲ ಮೊಟ್ಟೆನಲ್ಲಿ ಮತ್ತು ಕೋಳಿ ಮಾಂಸದಲ್ಲಿ. ಅದಕ್ಕೋಸ್ಕರ ಡಯಾಬಿಟಿಸ್ ಕೂಡ ಇದು ತುಂಬಾ ಒಳ್ಳೇದು. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನು, ಜೀವಸತ್ವ, ಲವಣಾಂಶ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಕರೋನಾ ಟೈಮಲ್ಲಿ ಡಾಕ್ಟ್ರು ಕೋಳಿ ಮೊಟ್ಟೆ ರೆಕಮೆಂಡ್ ಮಾಡಿದ್ರು. ಯಾತಕ್ಕೆಂದ್ರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವೈಟಮಿನ್ ಡಿ ಇರುತ್ತೆ, ಬೇರೆ ಬೇರೆ ಲವಣಾಂಶ ಜಾಸ್ತಿ ಇರುತ್ತೆ, ಜೀವಸತ್ವ ಜಾಸ್ತಿ ಇರುತ್ತೆ, ಪ್ರೋಟೀನ್ ಇರುತ್ತೆ. ಅದಕ್ಕೋಸ್ಕರ ರೋಗ ನಿರೋಧಕ ಶಕ್ತಿ ಉತ್ಪಾದನೆ ಮಾಡೋದಕ್ಕೆ ಮೊಟ್ಟೆ ಮತ್ತು ಕೋಳಿ ಮಾಂಸ ಕರೋನಾ ಟೈಮಲ್ಲಿ ಕೂಡ ರೆಕಮೆಂಡ್ ಮಾಡ್ತಾ ಇದ್ರು. ನಾವು ಮುಖ್ಯ ಉದ್ದೇಶ ಏನಂದ್ರೆ, ಈಗ ನಮಗೆ ಸಮತೋಲನ ಆಹಾರ ಬಹಳ ಮುಖ್ಯ. ನಾವೇನಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಏನಂದ್ರೆ ಕಾರ್ಬೋಹೈಡ್ರೇಟ್ ನಾವು ಸೇವನೆ ಮಾಡ್ತೀವಿ. ಏನಂದ್ರೆ ಅನ್ನ, ಚಪಾತಿ ಈ ತರ ಸೇವನೆ ಮಾಡ್ತೀವಿ. ನಾವು ಪ್ರೋಟೀನ್ ತಗೊಳ್ಳೋದು ಬಹಳ ಕಮ್ಮಿ. ಅದಕ್ಕೋಸ್ಕರ ನಾವು ಏನಂದ್ರೆ ಸ್ವಲ್ಪ ಹಾಲು, ಮೊಸರು, ಸ್ವಲ್ಪ ಮೊಟ್ಟೆ, ಕೋಳಿ ಮಾಂಸ ಇದನ್ನ ಸೇವನೆ ಮಾಡಿದ್ರೆ ನಮಗೆ ಬೇಕಾದಂತ ಪ್ರೋಟೀನು, ವೈಟಮಿನ್ಸ್, ಮಿನರಲ್ಸ್ ಸಿಗುತ್ತೆ. ಅದ್ರ ಬಗ್ಗೆ ನಾವು ಕನ್ಸ್ಯೂಮರ್ಸ್ಗೆ ತಿಳುವಳಿಕೆ ಕೊಡೋದು, ಎಲ್ಲ ತಿಳುವಳಿಕೆ ಕೊಡೋದು ನಮ್ಮ ಮುಖ್ಯ ಉದ್ದೇಶ. ಅವರಿಗೆ, ಗ್ರಾಹಕರಿಗೆ ಏನ್ ಬೇಕು ಸೇವನೆ ಮಾಡೋದು ಅದು ಅವರಿಗೆ ಬಿಟ್ಟಿದ್ದು. ನಾವು ವೈಜ್ಞಾನಿಕ ರೀತಿಯಲ್ಲಿ ಯಾವುದು ಒಳ್ಳೇದು ಅವರ ಆರೋಗ್ಯಕ್ಕೆ, ಅವರ ಬೆಳವಣಿಗೆಗೆ ಮತ್ತು ಮಕ್ಕಳು ಓದುವುದಕ್ಕೆ. ನೋಡಿ, ಇದರಲ್ಲಿ ಮೊಟ್ಟೆ ಮತ್ತು ಕೋಳಿ ಮಾಂಸದಲ್ಲಿ ಕೋಲಿನ್ ಅಂತ ಒಂದು ವೈಟಮಿನ್ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಅದು ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಅದು ಬ್ರೈನ್ ಡೆವಲಪ್ಮೆಂಟ್ಗೆ, ಮೆದುಳು ಉತ್ಪಾದನೆಗೆ ಬಹಳ ಅನುಕೂಲ ಆಗುತ್ತೆ. ಅದೇ ರೀತಿ ವೈಟಮಿನ್ B12, ಇದು ವೆಜಿಟೇರಿಯನ್ ಫುಡ್ ಅಲ್ಲಿ ಇರೋದೇ ಇಲ್ಲ ವೈಟಮಿನ್ B12. ಇದರಲ್ಲಿ ಇದೇನಿದ್ರು ಕೂಡ ಹಾಲು, ಮೊಟ್ಟೆ, ಮಾಂಸದಲ್ಲಿ ಇರುತ್ತೆ. ಅದು ವೈಟಮಿನ್ B12 ನಮಗೆ ರಕ್ತ ಉತ್ಪಾದನೆಗೆ ಬಹಳ ಮುಖ್ಯ. ಅದಕ್ಕೋಸ್ಕರ ನೋಡಿ, ಕೋಳಿ ಮೊಟ್ಟೆ ಒಂದೇ ಅಲ್ಲ, ನಾವು ಇಲ್ಲಿ ಮಾಂಸದ ತಳಿ ಕೋಳಿ ಮರಿ ಕೂಡ ಇಟ್ಟಿದ್ದೀವಿ. ಈ ಕೋಳಿ ಮರಿಗಳು ಒಂದು 5 ವಾರಕ್ಕೆ ಸುಮಾರು 2 ಕೆಜಿ ತೂಕ ಬರ್ತವೆ. ಅವು 2 ಕೆಜಿ ತೂಕ ಬಂದ್ಬಿಟ್ಟು ಅವು ಏನಂದ್ರೆ ಅದರಲ್ಲಿ ಕೊಬ್ಬಿನಾಂಶ ಬಹಳ ಕಡಿಮೆ ಇರುತ್ತೆ, ಪ್ರೋಟೀನ್ ಜಾಸ್ತಿ ಇರುತ್ತೆ, ವೈಟಮಿನ್ಸ್ ಮತ್ತು ಮಿನರಲ್ಸ್ ಜಾಸ್ತಿ ಇರುತ್ತೆ. ನಮ್ಗೆ ಏನಂದ್ರೆ ಇದು ಎಷ್ಟೋ ಸರಿ ಜನಗಳು ತಪ್ಪು ತಿಳುವಳಿಕೆ ತಿಳ್ಕೊಂಡಿರ್ತಾರೆ, ಯಾವ ರೀತಿ 5 ವಾರಕ್ಕೆ 2 ಕೆಜಿ ತೂಕ ಬರುತ್ತೆ ಅಂತ. ಇದು ಯಾಕೆಂದ್ರೆ ನಾವು ಒಂದು ವೈಜ್ಞಾನಿಕ ರೀತಿಯಲ್ಲಿ ತಳಿ ಅಭಿವೃದ್ಧಿ ಅಂತ ಹೇಳಿ ತಳಿ ಅಭಿವೃದ್ಧಿ ಮಾಡಿ ಇದಕ್ಕೆ ಒಳ್ಳೆ ತಿಂಡಿ ಕೊಡ್ತೀವಿ, ಚುಚ್ಚುಮದ್ದು ಹಾಕ್ತೀವಿ, ಸರಿಯಾದ ರೀತಿಯಲ್ಲಿ ಸಾಕಣೆ ಮಾಡ್ತೀವಿ. ಅದಕ್ಕೆ 5 ವಾರದಲ್ಲಿ 2 ಕೆಜಿ ತೂಕ ಬರುತ್ತೆ. ಇದು ನಮ್ಮ ದೇಶದಲ್ಲಿ ಈಗ ಸುಮಾರು ನಾವು ಒಬ್ಬ ಮನುಷ್ಯ ಒಂದು ವರ್ಷಕ್ಕೆ 5 ಕೆಜಿಯಿಂದ 6 ಕೆಜಿ ಕೋಳಿ ಮಾಂಸ ಸೇವನೆ ಮಾಡ್ತಾರೆ. ಅದೇ ಅಮೆರಿಕದಲ್ಲಿ ನೋಡಿ, 50 ಕೆಜಿ ಒಬ್ಬ ಮನುಷ್ಯ ಒಂದು ವರ್ಷಕ್ಕೆ. ನಾವು ಏನಂದ್ರೆ ಇದು ಹೆಚ್ಚಿಗೆ ಸೇವನೆ ಮಾಡಿದ್ರೆ ಒಳ್ಳೇದು, ಪ್ರೋಟೀನ್ ಜಾಸ್ತಿ ಸಿಗುತ್ತೆ, ಅವಾಗ ಚೆನ್ನಾಗಿ ದೃಢಕಾಯವಾಗಿ ಮಕ್ಕಳು ಬೆಳೀತಾರೆ. ಇದು ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ, ಗರ್ಭಿಣಿಯರಿಗೆ ಕೂಡ ತುಂಬಾ ಒಳ್ಳೆಯದು, ವಯಸ್ಸಾದವರು ಕೂಡ ಇದು ತುಂಬಾ ಒಳ್ಳೆಯದು. ಅದು ನಮ್ಮ ಮುಖ್ಯ ಉದ್ದೇಶ. ಇಲ್ಲಿ ಇರತಕ್ಕಂಥದ್ದು ಮೊಟ್ಟೆ ಕೋಳಿ, ಒಂದು ಬಿಳಿ ಜಾತಿ, ಇನ್ನು ಒಂದು ಕಂದು ಬಣ್ಣದ ಜಾತಿ. ಆ ಕಡೆ ಇರ್ತಕ್ಕಂಥದ್ದು ಕಂದು ಬಣ್ಣ, ಈ ಕಡೆ ಇರೋದು ಬಿಳಿ ಜಾತಿ. ಈ ಬಿಳಿ ಜಾತಿ ಏನಿದ್ರು ಕೂಡ ಇದ್ರ ಮೊಟ್ಟೆ ಕೂಡ ಬೆಳ್ಳಗಿರುತ್ತೆ. ಆದ್ರೆ ಅದು ಕಂದು ಬಣ್ಣದ್ದು ಕೋಳಿ ಕಂದು ಬಣ್ಣ ಇರುತ್ತೆ. ಏನಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶ ಏನೋ ವ್ಯತ್ಯಾಸ ಇರೋದಿಲ್ಲ, ಅದು ಮುಖ್ಯ. ಅದೇ ರೀತಿ ಕೋಳಿ ಮರಿ ನೋಡಿದ್ರೆ ಇಲ್ಲಿ ಎರಡ್ ತರ ಇಟ್ಟಿದೀವಿ. ಒಂದು ಬಣ್ಣ, ನಾನಾ ತರ ಬಣ್ಣದ್ದು. ಇದು ನಾವೇನ್ ಹೇಳ್ತೀವಿ, ಗಿರಿರಾಜ, ಆ ತರ ಗಿರಿರಾಣಿ ಕೋಳಿ ಅಂತ ಏನ್ ಹೇಳ್ತೀವಿ ಅದು. ಇದು ನಾವು ಹಳ್ಳಿನಲ್ಲಿ ನಾಟಿ ಕೋಳಿ ಇದ್ದಂಗೆ ಇರುತ್ತೆ. ಇನ್ನ ಒಂದು ಅಲ್ಲಿ ಬಿಳಿ ಕೋಳಿ ಇಟ್ಟಿದೀವಿ. ಆ ಬಿಳಿ ಕೋಳಿ ಏನಂದ್ರೆ ಸ್ವಲ್ಪ ಜೋರಾಗಿ ಬೆಳವಣಿಗೆ, ಅದು ಜೋರಾಗಿ ಬೆಳವಣಿಗೆ ಇರುತ್ತೆ. ಕಡಿಮೆ ತಿಂಡಿ ತಿಂದು 5 ವಾರದಲ್ಲೇ 2 ಕೆಜಿ ತೂಕ ಬರುತ್ತೆ. ಆದ್ರೆ ಇದು ಬಂದು ಈ ಕೋಳಿ ಗಿರಿರಾಜ ಕೋಳಿ, ಇದು ಸ್ವಲ್ಪ ಬೆಳವಣಿಗೆ ಕಡಿಮೆ. 5 ವಾರಕ್ಕೆ 1 ಕೆಜಿ, 1.25 ಕೆಜಿ ಮಾತ್ರ ತೂಕ ಬರುತ್ತೆ. ಈ ರೀತಿ ಉಂಟು. ಆಯ್ತು.
ಸರ್, ಆ ತರ ಕೆಂದು ಕಲರ್ ಇದೆಯಲ್ಲ, ಅದೇ ಕೋಳಿಗಳು ಸರ್?
ಅದು ಏನಂದ್ರೆ ಇದು BV 380 ಅಂತ. ಅದ್ರ ಇದು BV 380. ಇದು ಬಂದು BV 300 ಬಿಳಿದು, BV 300. ಆಯ್ತು. ನೋಡಿ, ಕಂದು ಕೋಳಿ ಮೊಟ್ಟೆ ಇದು ಕಂದು ಬಣ್ಣ ಇರುತ್ತೆ. ಇದು ಜನಗಳು, ಕನ್ಸ್ಯೂಮರ್ಸ್ ಇದನ್ನ ಜಾಸ್ತಿ ಕಂದು ಬಣ್ಣ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಅದೇ ವೈಟ್ ಎಗ್ಸ್ ಗಿಂತ ಬ್ರೌನ್ ಎಗ್ಸ್ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಈ ರೀತಿ ಉಂಟು. ಇದು ಜಾತಿ ಬಂದು BV 380 ಅಂತ. BV 380, ಅದು BV 300, ಆ ತರ. ಒಳ್ಳೇದು.